ಹಾಯ್, ಹೆಲೋ, ನಮಸ್ಕಾರ. ನಾನು ನಿಮ್ಮ ಪ್ರೀತಿಯ ಆ್ಯನಿ ಮಸ್ಕರೇನಸ್. ನಾನಿವತ್ತು ಲಾಕಿ ಅಥವಾ Bottle guard ಅಥವಾ ಸೋರೆಕಾಯಿ ಅಂತ ಹೇಳ್ತೀವಲ್ವ, ಅದರ ಪಲ್ಯವನ್ನು ಮಾಡ್ತಾಯಿದ್ದೀನಿ. ತುಂಬ ಈಸಿ ಹಾಗೂ ಬೇಗನೆ ಆಗುತ್ತೆ. ಸೊ ಈ ವಿಡಿಯೋದಲ್ಲಿ ನಾನು ಫಸ್ಟಿಗೆ ಸೋರೆಕಾಯಿ ಹೇಗೆ ವಾಶ್ ಮಾಡಿ ಆದಮೇಲೆ ಕಟ್ ಮಾಡಬೇಕು ಅಂತ ತೋರಿಸಿದ್ದೇನೆ. ಸೊ ನಾನು ಇಲ್ಲಿ ಸಿಪ್ಪೆ ತೆಗಿತೇನೆ, ಕೆಲವರು ತೆಗೆಯೋದಿಲ್ಲ, ಬಟ್ ನಮಗೆ ಹೀಗೆ ತೆಗೆದ್ರೆ ಸ್ವಲ್ಪ ಇಷ್ಟ ಆಗುತ್ತೆ. ಸೊ ಫಸ್ಟಿಗೆ ಕಟ್ ಮಾಡಿ ಆದ ನಂತರ ನಾನೊಂದು ಬಾಣಲೆಯಲ್ಲಿ ಮಣ್ಣಿನ ಪಾತ್ರೆಯಲ್ಲಿ ನಾನು ಮಾಡ್ತಾಯಿದ್ದೀನಿ. ಸೊ ಇದಕ್ಕೆ ತೆಂಗಿನೆಣ್ಣೆ, ಸಾಸಿವೆ ಹಾಗೂ ಅದಾದಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕಿದ್ದೇನೆ. ಅದರೊಟ್ಟಿಗೆ ಕರಿಬೇವು ಹಾಕಿ ಫ್ರೈ ಮಾಡಿದ್ದೇನೆ. ಅದು ಚೆಂದ ಫ್ರೈ ಆದ ನಂತರ ನಾವು ಕಟ್ ಮಾಡಿದಂಥ ಸೋರೆಕಾಯಿ ಇದೆಯಲ್ವ, ಅದನ್ನು ಹಾಕಿ ಅದಕ್ಕೆ ಸ್ವಲ್ಪ ಉಪ್ಪು, ಹಳದಿ ಹಾಗೂ ನೀರು ಹಾಕಿ ಬೇಯಿಸಬೇಕು. ಒಂದು ಒಂದು ಕುದಿಯಾದರೂ ಬರಲಿ, ಅಂದರೆ ಒಂದು ಫೈವ್ ಟು ಸಿಕ್ಸ್ ಮಿನಿಟ್ಸ್ ಸಾಕು ಅನಿಸುತ್ತೆ. ಸೊ ಅಷ್ಟು ಬಾಯ್ಲ್ ಮಾಡಿದ ನಂತರ ನಾನು ಟೊಮೆಟೊನ ಹಾಕಿ ಅದನ್ನು ವಾಪಸ್ ಬೇಯಿ ಇದು ಮಾಡ್ತಾಯಿದ್ದೀನಿ, ಬಾಯ್ಲ್ ಮಾಡ್ತಾಯಿದ್ದೀನಿ. ಅದಾದಮೇಲೆ ಲಾಸ್ಟಿಗೆ ನಾನು ಕೊತ್ತಂಬರಿ ಸೊಪ್ಪನ್ನ ಕಟ್ ಮಾಡಿ ಹಾಕಿದ್ದೀನಿ. ತುಂಬ ಜನ ನನಗೆ ಕೇಳ್ತಾರೆ, ನೀನು ಹೇಗೆ ಈ ರೆಸಿಪೀಸ್ ಎಲ್ಲ ಕುಕ್ ಮಾಡ್ತಿ, ಎಲ್ಲಿಂದ ಕಲ್ತದ್ದು ಅಂತೆಲ್ಲ. ಸೊ ನಾನು ಮುಂಚೆಯಿಂದಲೇ ನನ್ನ ಅಮ್ಮನಿಂದ ನೋಡಿದ್ದೇನೆ. ಲೈಕ್ ನನ್ನ ಅಮ್ಮ ಕುಕ್ ಮಾಡಬೇಕಾದ್ರೆ ಹೇಗೆ ಬೇಸಿಕ್ಸ್ ಎಲ್ಲ ಅವರು ಕುಕ್ ಮಾಡ್ತಿದ್ರು, ಹೇಗೆ ಸಾರು ಮಾಡ್ತಿದ್ರು, ಸಾಂಬಾರೆಲ್ಲ ಮಾಡ್ತಿದ್ರು ಅಂತ. ಸೊ ಅದು ನೋಡಿ ಬಂದದ್ದು. ಆಮೇಲೆ ನನಗೆ ಕುಕ್ಕಿಂಗಲ್ಲಿ ತುಂಬ ಇಂಟ್ರೆಸ್ಟ್ ಉಂಟು. ಮುಂಚೆಯಿಂದ ನಾನು ಲೈಕ್ ಟಿ ವಿ ಶೋಸ್ ಎಲ್ಲ ಬರ್ತಾ ಇತ್ತಲ್ಲ, ಲೈಕ್ ಒಗ್ಗರಣೆ ಡಬ್ಬಿ ಹಾಗೆಲ್ಲ, ಅದನ್ನೆಲ್ಲ ನಾನು ಆವಾಗಲೇ ಒಂದು ಡೈರಿಯಲ್ಲಿ ಬರೆಯುವ ಅಭ್ಯಾಸ ಎಲ್ಲ ಇತ್ತು. ಸೊ ಅದು ಆ ಡೈರಿಯಲ್ಲಿ ಉಂಟು ಗೊತ್ತಿಲ್ಲ, ಬಟ್ ನಾನು ಬರಿತಿದ್ದೆ. ಹಾಗೆ ನನಗೆ ಒಂದು ನಾಲೆಜ್, ಲೈಕ್ ಜನರಲ್ ಆಗಿ ನಾಲೆಜ್ ಹೇಗೆ ಮಾಡಿದರೆ ಹೇಗಾಗುತ್ತೆ ಅಂತ ಗೊತ್ತಾಗ್ತಾ ಇತ್ತು. ಸೊ ಅದನ್ನು ನಾನು ಈಗ ಟ್ರೈ ಮಾಡ್ತಾ ಇದ್ದೀನಿ. ನಾನು ಹೈಸ್ಕೂಲಿಂದ ನಾನು ತುಂಬ ರಿಯಾಲಿಟಿ ಶೋಸ್ ಎಲ್ಲ ನೋಡ್ತಾ ಇದ್ದೆ, ಲೈಕ್ ಕುಕ್ಕಿಂಗ್ ವೀಡಿಯೋಸ್ ಎಲ್ಲ. ಸೊ ಆಗದಿಂದ ಈಗ ತನಕ ತುಂಬ ವೀಡಿಯೋಸ್ ನೋಡ್ತಾ ನೋಡ್ತಾ ಹೇಗೆ ಬೇಸಿಕ್ಸ್ ಎಲ್ಲ ಗೊತ್ತಾದರೆ ಆಮೇಲೆ ನಾವೇ ಟ್ರೈ ಮಾಡಿದರೆ ಆಗುತ್ತೆ. ಸೊ ಇಲ್ಲಿ ನನಗೆ ತೆಂಗಿನಕಾಯಿ ತುರಿನ ಹಾಕಲಿಕ್ಕೆ ಮರ್ತೋಯ್ತು. ನನ್ನ ಹಸ್ಬೆಂಡಿಗೆ ಲಾಸ್ಟಿಗೆ ಯಾವುದೇ ಪಲ್ಯಕ್ಕೆ ತೆಂಗಿನಕಾಯಿ ತುರಿ ಹಾಕಿದರೆ ಅವನಿಗದು ತುಂಬ ಇಷ್ಟ ಆಗುತ್ತೆ. ಸಿಂಪಲ್ ಆದಂಥ ಪಲ್ಯನ ನೀವು ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ ಹೇಗಾಗಿದೆ ಅಂತ ಹೇಳಿ. ನೆಕ್ಸ್ಟ್ ಹೊಸ ರೆಸಿಪಿ ಅಥವಾ ವೀಡಿಯೋ ಒಂದಿಗೆ ಬರ್ತೀನಿ. Until then, take care, bye.